Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೆ ಭೂಮಿ ಇಬ್ಬರೂ ಕೂಡ ಹೊರಗಡೆ ಊಟಕ್ಕೆ ಹೋಗಿರ್ಬೇಕಾದ್ರೆ ಭೂಮಿ ಇದ್ದವಳು ತುಂಬಾ ಚಳಿ ಆಗ್ತಿರುತ್ತೆ ಅಂತ ಹೇಳ್ತಾಳೆ. ಆಗ ಅಜಿತ್ ಇದ್ದವನು ಅವ್ನ ಕೋಟ್ನ ಬಿಚ್ಚಿ ಕೊಡ್ತಾನೆ ಭೂಮಿಗೆ. ಭೂಮಿನೂ ಕೂಡ ಅದನ್ನು ಹೊಚ್ಕೊಂಡು ಕೂತಿರ್ಬೇಕಾದ್ರೆ, ಸಾಹೇಬ್ರೆ ನೀವು ನನಗೆ ಇಷ್ಟಪಟ್ಟಿರೋ ಹಾಗೆ ಎಲ್ಲದನ್ನು ಕೊಡಿಸಿದ್ದೀರಾ, ಹಾಗೆ ನೀವು ಎಷ್ಟು ಒಳ್ಳೆಯವರು, ಈ ರೀತಿ ಇಷ್ಟಪಡೋರು ನನ್ನ ಲೈಫಲ್ಲಿ ನಮ್ಮಪ್ಪ ಒಬ್ಬರು ಇದ್ದರು, ಆದರೆ ಇವಾಗ ನೀವಿದ್ದೀರಾ, ನೀವು ತುಂಬಾ ಒಳ್ಳೆಯವರು ಸಾಹೇಬ್ರೆ ಅಂತ ಹೇಳಿ ಭೂಮಿ ಅಜಿತ್ನ ಹೊಗಳ್ತಾ ಇರ್ತಾಳೆ. ಇನ್ನು ಅಜಿತ್ ಇದ್ದವನು ಭೂಮಿ ಆ ರೀತಿ ಎಲ್ಲ ಮಾತಾಡೋದನ್ನು ಕೇಳಿಸ್ಕೊಂಡು ತುಂಬಾ ಖುಷಿಯಿಂದ ಖುಷಿ ಪಡ್ತಾ ಇರ್ತಾನೆ, thank you ಭೂಮಿ ಅಂತ ಹೇಳಿ. ಆದರೆ ಭೂಮಿ ಇದ್ದವಳು, ಸಾಹೇಬ್ರೆ ನಿಮ್ಮಂಥ ಒಳ್ಳೆಯವರು ಜಗತ್ತಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಇಷ್ಟು ಪ್ರೀತಿ ಮಾಡ್ತಿದ್ದು ನಮ್ಮಪ್ಪ ಮಾತ್ರ, ನಾನು ಕೇಳಿದ್ದೆಲ್ಲ ಕೊಡಿಸ್ತಿದ್ದಿದ್ದು ನಮ್ಮಪ್ಪ ಮಾತ್ರ, ಆದರೆ ನೀವು ಇದನ್ನೆಲ್ಲ ಕೊಡಿಸಿರೋದನ್ನು ನೋಡಿ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನಾನು ಈ ಲೈಫಲ್ಲಿ ಯಾವತ್ತೂ ಕೂಡ ನಾನು ಸಾಯೋವರೆಗೂ ಕೂಡ ಮರೆಯೋದಿಲ್ಲ ಸಾಹೇಬ್ರೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ತುಂಬಾ ನೊಂದ್ಕೊಂಡು ಹೇಳಬೇಕಾದ್ರೆ ಅಜಿತ್ ಇದ್ದವನು ಭೂಮಿ ಬಾಯನ್ನ ಮುಚ್ತಾನೆ. ಭೂಮಿ, ನೀನು ಯಾವತ್ತೂ ಕೂಡ ಸಾಯೋ ಮಾತಾಡಬಾರ್ದು, ನೀನು ಯಾವಾಗಲೂ ಖುಷಿ ಖುಷಿಯಾಗಿ ನನ್ನ ಜೊತೆಯಲ್ಲೇ ಇರಬೇಕು, ಇನ್ನೊಂದು ಸಲ ಸಾಯೋ ಮಾತಾಡಬೇಡ ಅಂತ ಹೇಳಿ ಭೂಮಿಗೆ ಹೇಳ್ತಾನೆ. ಭೂಮಿ ಇದ್ದವಳು ಅಜಿತ್ ಆ ರೀತಿ ಹೇಳಿದ್ದನ್ನು ಕೇಳಿ ತುಂಬಾ ಬೇಜಾರು ಮಾಡಿಕೊಂಡು ಕೂರ್ತಾಳೆ. ಸರಿ ಸಾಹೇಬ್ರೆ, ನಾನು ಯಾವತ್ತೂ ಈ ರೀತಿ ಮಾತಾಡೋದೇ ಇಲ್ಲ, ಇನ್ಮೇಲೆ ಸಾಯೋ ವಿಚಾರನ ನಾನು ಮಾತಾಡೋದೇ ಇಲ್ಲ ಸಾಹೇಬ್ರೆ ಅಂತ ಹೇಳಿ ಅಲ್ಲಿಂದ ಹೊರಡೋಣ ಬನ್ನಿ ಸಾಹೇಬ್ರೆ, ಆಲ್ರೆಡಿ ಇವಾಗ ಟೈಮು ಆಗಿದೆ ಅಂತ ಹೇಳಿ ಈ ಕಡೆ ಭೂಮಿ ಅಜಿತ್ಗೆ ಹೇಳ್ತಾನೆ. ಇನ್ನು ಸರಿ ಅಂತ ಹೇಳಿ ಅಜಿತ್ ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಮನೆಗೆ ಹೋಗಿದ್ದಾದಮೇಲೆ ಇಬ್ಬರು ಕೂಡ ಬಂದ ತಕ್ಷಣವೇ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಇನ್ನು ಭೂಮಿ ಇದ್ದವಳು ಬೆಳಗ್ಗೆ ಎದ್ದ ತಕ್ಷಣವೇ ಯಾಕೋ ತಲೆ ತುಂಬಾ ಸುತ್ತುತ್ತಾ ಇದೆ, ನನಗೆ ಒಂಥರ ಆಗ್ತಿದೆ ಅಂತ ಹೇಳಿ ಈ ಕಡೆ ಸಂಗೀತನ ಹತ್ರ ಹೇಳಿದಾಗ ಸಂಗೀತ ಇದ್ದವಳು, ಭೂಮಿ ನಿನ್ನೆ ನೈಟು ನೀವು ಹೊರಗಡೆ ಊಟಕ್ಕೆ ಹೋಗಿದ್ರಲ್ಲ, ಅದಕ್ಕೆ ಅಲ್ಲಿ ಏನೇನೋ ತಿಂದಿದ್ದಕ್ಕೆ ಈ ರೀತಿ ಆಗ್ತಾ ಇರ್ಬೋದು, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಸ್ವಲ್ಪ ಹೊತ್ತು ರೆಸ್ಟ್ ತಗೋ ಸಾಕು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಈ ಕಡೆ ಸಂಗೀತ ಹೇಳ್ತಾಳೆ. ಸರಿ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಭಾಗ್ಯ ಇದ್ದವಳು ಹಾಲನ್ನ ಬಿಟ್ಬಿಟ್ಟು ಬಂದಿದ್ದೀನಿ, ಒಂದು ಪ್ಯಾಕೆಟ್ ಹಾಲು ಅಲ್ಲೇ ಹೊರಗಡೆನೇ ಇದೆ, ತೊಗೊಂಡು ಬಾ ಭೂಮಿ ಅಂತ ಹೇಳಿ ಈ ಕಡೆ ಹೇಳಿದಾಗ ಸರಿ ಅಕ್ಕ ಆಯಿತು ತೊಗೊಂಬರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿ ಬರ್ತಾ ಇರ್ತಾಳೆ. ಅಜಿತ್ ಕೂಡ ಅಲ್ಲಿ ವರ್ಕೌಟ್ ಮಾಡ್ತಾ ಇರ್ತಾನೆ. ಅಯ್ಯೋ ಈ ಭೂಮಿ ಎಲ್ಲಿ ಹೋಗ್ತಾ ಇದ್ದಾಳೆ ಇವಾಗ, ಹೊರಗಡೆ ಹೋಗ್ತಿದ್ಯಾ ಹೋಗ್ತಿದ್ದಾಳಲ್ಲ ಅಂತ ಹೇಳಿ ಅಜಿತ್ ಕೂಡ ಮನಸ್ಸಲ್ಲಿ ಅಂದ್ಕೊಳ್ತಾ ಇರಬೇಕಾದ್ರೆ ಭೂಮಿ ಆ ಕಡೆನೇ ಹೋಗ್ತಾ ಇರ್ತಾಳೆ. ಭೂಮಿ ಬಾಯ್ಲಿ ಅಂತ ಹೇಳಿ ಅಜಿತ್ ಕರೀತಾನೆ. ಆಗ ಭೂಮಿನೂ ಕೂಡ ಬರ್ತಾಳೆ. ಯಾಕೆ ಸಾಹೇಬ್ರೆ ಅಂತ ಹೇಳಿದಾಗ ಎಲ್ಲೋಗ್ತಾ ಇದೀಯಾ ನೀನು ಅಂತ ಹೇಳಿದಾಗ, ಅಯ್ಯೋ ಸಾಹೇಬ್ರೆ ನಾನು ಎಲ್ಲೂ ಹೋಗ್ತಾ ಇಲ್ಲ, ಅಲ್ಲಿ ಹಾಲಿನ ಪ್ಯಾಕೆಟ್ ಇನ್ನೊಂದು ಅಲ್ಲೇ ಉಳ್ಕೊಂಡಿದೆಯಂತೆ, ಹಾಗಾಗಿ ಅದನ್ನು ನಾನು ತರೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದನು, ನೀನು ಇಷ್ಟು ಬೇಗ ಮರ್ತೋಗ್ಬಿಟ್ಯಾ, ತುಂಬಾ ಚೆನ್ನಾಗಿ ವರ್ಕೌಟ್ ಮಾಡೋಕ್ಕೆ ಬರ್ತಿದ್ದೆ, ಈಗೆಲ್ಲ ಎರಡು ದಿನಕ್ಕೆ ಸುಸ್ತಾಗ್ಬಿಟ್ಯಾ, ಹೋಗು ಡ್ರೆಸ್ ಚೇಂಜ್ ಮಾಡ್ಕೊಂಡು ವರ್ಕೌಟ್ ಮಾಡೋದಕ್ಕೆ ಬಾ, ಇವತ್ತು ತುಂಬಾ ಇದೆ ಅಂತ ಹೇಳಿ ಈ ಕಡೆ ಅಜಿತ್ ಹೇಳಿದಾಗ, ಅಯ್ಯೋ ಸಾಹೇಬ್ರೆ ನನಗೆ ತುಂಬಾ ಸುಸ್ತಾಗ್ತಾಯಿದೆ, ಹಾಗೆ ತಲೆ ಸುತ್ತು ಬರ್ತಾಯಿದೆ ಅಂತ ಹೇಳಿದಾಗ, ಈ ನಾಟಕ ಎಲ್ಲ ಸಾಕು, ನೀನು ನಾಟಕ ಮಾಡಿದ್ದು, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಬಾ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಇಲ್ಲ ಸಾಹೇಬ್ರೆ ನಾನು ಸುಳ್ಳು ಹೇಳ್ತಾ ಇಲ್ಲ, ನನಗೆ ನಿಜವಾಗ್ಲೂ ಕೂಡ ತುಂಬಾ ತಲೆ ಸುತ್ತ ಬರ್ತಾಯಿದೆ, ಹಾಗೆ ವಾಮಿಟ್ ಕೂಡ ಬರ್ತಾಯಿದೆ ಅಂತ ಹೇಳಿದಾಗ ಅದನ್ನು ಕೂಡ ಅಜಿತ್ ನಂಬೋದೇ ಇಲ್ಲ. ಆಗ ಭೂಮಿ ತಲೆ ಸುತ್ತ ಬೀಳಕ್ಕೆ ಹೋಗ್ತಾಳೆ. ಬೀಳಕ್ಕೆ ಹೋಗಿದ ತಕ್ಷಣವೇ ಅಜಿತ್ ಇಟ್ಕೊಳ್ಳೋದಕ್ಕೆ ಹೋಗ್ತಾನೆ. ಅಯ್ಯೋ ಭೂಮಿ, ನೀನು ನಿಜವಾಗ್ಲೂ ಸುಳ್ಳು ಹೇಳ್ತಾ ಇದೀಯಾ ಅಂತ ಅಂದ್ಕೊಬಿಟ್ಟೆ, ಕ್ಷಮಿಸ್ಬಿಡು ನನ್ನನ್ನು ಅಂತ ಹೇಳ್ತಾನೆ. ಹಾಗೆ ಮನೆ ಒಳಗಡೆ ಕರ್ಕೊಂಡು ಬರ್ತಾನೆ, ನಿಧಾನಕ್ಕೆ ಬಾ ಅಂತ ಹೇಳಿ. ಆಗ ಮನೆಯವರೆಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಶ್ರವಣ್ ಕೂಡ ಫೋನಲ್ಲಿ ಮಾತಾಡ್ತಾ ಇದ್ದನು. ಅಯ್ಯೋ ಅಜಿತ್ ಏನಾಯಿತು, ಯಾಕೆ ಕರ್ಕೊಂಡು ಬರ್ತಾ ಇದೆಯಾ ಅಂದಾಗ, ಮಾವ ಹೊರ್ಗಡೆ ನಾನು ವರ್ಕೌಟ್ ಮಾಡ್ತಾಯಿದ್ದೆ, ಭೂಮಿ ಯಾಕೋ ತಲೆ ಸುತ್ತ ಬರ್ತಾಯಿದೆ ಅಂತ ಹೇಳಿ ವಾಮಿಟ್ ಮಾಡ್ಕೊಬಿಟ್ಲು ಅಂದಾಗ ಸಂಗೀತ ಇದ್ದವಳು, ಅಯ್ಯೋ ಅಜಿತ್ ಅದು ಹೆದ್ರುಕೊಳ್ಳೋ ವಿಷಯ ಅಲ್ಲ ಕಣೋ, ಭೂಮಿ ನಿನ್ನೆ ಅಲ್ಲಿ ಏನೋ ತಿಂದಿರಬೇಕು, ಹಾಗಾಗಿ ಈ ರೀತಿ ಆಗಿದೆ ಅಂದಾಗ, ಹೌದಮ್ಮ ತುಂಬಾ ಪಾನಿಪುರಿ ಇಷ್ಟ ಅಂತ ಹೇಳಿ ಹೊಟ್ಟೆ ತುಂಬ ಪಾನಿಪುರಿನೇ ತಿಂದ್ಬಿಟ್ಲು, ಹಾಗಾಗಿ ಈಗ ಆ ಥರ ಆಗಿರ್ಬೋದು ಅಂತ ಹೇಳಿದಾಗ, ಸರಿ ಆಯಿತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ರೂಮಿಗೆ ಕರ್ಕೊಂಡು ಬಂದು ಅಜಿತ್ ಕೂಡ ಭೂಮಿಗೆ ರೆಸ್ಟ್ ಮಾಡೋದಕ್ಕೆ ಹೇಳ್ತಾನೆ. ಭೂಮಿ ಮಲ್ಕೊಂಡಿದ್ದಾದಮೇಲೆ ಮತ್ತೆ ವಾಮಿಟ್ ಬರೋ ರೀತಿ ಆದ ತಕ್ಷಣವೇ ಅಜಿತ್ ಬಂದು ಕೈನ ಇಟ್ಕೊಳ್ತಾನೆ. ಸಾಹೇಬ್ರೆ ಏನು ಮಾಡ್ತಾಯಿದ್ದೀರಾ ನೀವು, ಅಷ್ಟಕ್ಕೂ ನೀವು ಈ ರೀತಿ ಮಾಡ್ತಾಯಿದ್ದೀರಲ್ಲ, ನೀವು ನಿಜವಾಗ್ಲೂ ನನ್ನ ಗಂಡ ಅನ್ನೋ ರೀತಿಯೇ ಈ ರೀತಿ ಕೇರ್ ಮಾಡ್ತಾಯಿದ್ದೀರಲ್ಲ, ನನಗೆ ತುಂಬಾ ನೋವಾಗ್ತಿದೆ ಸಾಹೇಬ್ರೆ, ನೀವು ಈ ರೀತಿ ಮಾಡೋದನ್ನು ನೋಡಿಬಿಟ್ಟು ಅಂದಾಗ ಅಜಿತ್ ಇದ್ದವನು, ನಿಜವಾದ ಗಂಡ ಹೆಂಡ್ತಿ ಅಂತ ಏನು ಆಗಬೇಕಾಗಿಲ್ವಲ್ವಲ್ಲ, ನಾವು ಒಂದು ವರ್ಷದ ಮಟ್ಟಿಗೆ ತಾನೇ ಗಂಡ ಹೆಂಡ್ತಿ, ಅದರಲ್ಲಿ ನಮ್ಮ ಕಷ್ಟ ಸುಖ ಏನೇ ಇದ್ದರೂ ಹಂಚ್ಕೋಬೇಕಲ್ವ ಭೂಮಿ ಅಂತಾಗ ಈ ಕಡೆ ಭೂಮಿ ಇದ್ದವಳು ತುಂಬಾ ಬೇಜಾರು ಮಾಡಿಕೊಂಡು ನೋಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ಭೂಮಿ ನೀನು ಮಾತು ಮಾತಿಗೂ ಈ ಥರ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಅಂತ ಹೇಳಬೇಡ, ನನಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳಿ ಅಜಿತ್ ಹೇಳ್ತಾನೆ.
ಹಾಗೆ ಈ ರೀತಿ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಭೂಮಿ ಇದ್ದಳು, ಸಾಹೇಬ್ರೆ ನೀವು ಈ ರೀತಿ ಮಾಡೋದನ್ನು ನೋಡಿ ನನಗೆ ತುಂಬಾ ನೋವಾಗುತ್ತೆ ಅಂತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.